ಹಾಯ್, ಹಲೋ, ನಮಸ್ತೆ, welcome back to my channel. ನಾನಿವತ್ತು ಈವ್ನಿಂಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಆಲ್ಮೋಸ್ಟ್ ಇವತ್ತು ಈವ್ನಿಂಗ್ ಮತ್ತು ನೆಕ್ಸ್ಟ್ ಡೇ ಮಾರ್ನಿಂಗ್, ಆಫ್ಟರ್ನೂನ್, ಈವ್ನಿಂಗ್ವರೆಗೂ ಕೂಡ ನಾನು routine ನ ಇವತ್ತಿನ ವೀಡಿಯೋಲಿ ಶೇರ್ ಮಾಡ್ಕೊಂಡಿದ್ದೀನಿ. ಮಿಸ್ ಮಾಡದೆ ಕೊನೆವರೆಗೂ ವೀಡಿಯೋನ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಓಕೆ, ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡಿಬಿಡೋಣ. ಆಲ್ರೆಡಿ ನಾನು ಲಾಸ್ಟ್ ವ್ಲಾಗಲ್ಲೇ ಇಡ್ಲಿ ದೋಸೆ ಬ್ಯಾಟರ್ಗೆ ಯಾವ್ಯಾವ ಅಳತೆಯಲ್ಲಿ ಅಕ್ಕಿ ಬೇಳೆನ ಹಾಕೋಬೇಕು ಅಂತ ತೋರಿಸಿದ್ದೆ. ಹಾಗೆ ಇವಾಗ ನಾನು ಯಾವ ರೀತಿ ರುಬ್ಕೋಬೇಕು ಮತ್ತು ಇದ್ರ ಜೊತೆಗೆ ಇನ್ನೇನು ಆ್ಯಡ್ ಮಾಡ್ಕೋಬೇಕು ಅಂತಲೂ ಕೂಡ ಇವಾಗ ತೋರಿಸ್ತಾ ಇದ್ದೀನಿ. ಬೆಳಿಗ್ಗೆ ಒಂದು ಹತ್ತು ಗಂಟೆಗೆ ನಾನು ನೆನೆಸಿಟ್ಕೊಂಡಿದ್ದಿದ್ದು, ಇವಾಗ ಒಂದು ಆರು ಆರೂವರೆಗೆ ರುಬ್ಕೋಣ ಅಂತ ಇವಾಗ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇದು ರುಬ್ಬೋದಕ್ಕಿಂತ ಮುಂಚೆ ಒಂದು ಕಪ್ಪಷ್ಟು ಅವಲಕ್ಕಿನೂ ಕೂಡ ನೆನೆಸಿಟ್ಕೊಂಡಿದ್ದೆ. ಇದು ಇವಾಗ ಇದನ್ನು ಕೂಡ ಆ್ಯಡ್ ಮಾಡಿಕೊಂಡು ಜೊತೆಗೆ ನೀರೆಲ್ಲ ನೀಟಾಗಿ ಸೋರಾಕೊಂಡು ಫೈನಾಗಿ ನೋಡಿ ಈ ರೀತಿಯಾಗಿ ರುಬ್ಬಿಟ್ಕೊಂಡಿದ್ದೀನಿ. ಚೆನ್ನಾಗಿ ಈ ರೀತಿ ಫೈನಾಗಿ ರುಬ್ಬಿಟ್ಕೊಂಡು ಇದನ್ನು ಒಂದೊಳ್ಳೆ ಮಿಕ್ಸ್ ಕೊಡಬೇಕಾಗುತ್ತೆ. ಹಿಟ್ಟು ಚೆನ್ನಾಗಿ ಬೆಳಗ್ಗೆ ಅಷ್ಟರಲ್ಲಿ ಚೆನ್ನಾಗಿ ಉಬ್ಬಬೇಕು ಅಂತಂದರೆ ಹಿಟ್ಟು ಅನ್ನೋದು ನೀಟಾಗಿ ಮಿಕ್ಸ್ ಆಗಿರಬೇಕು. ಇವಾಗ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿಟ್ಕೊಂಡು ರಾತ್ರಿ ಎಲ್ಲ ಫುಲ್ ಫರ್ಮೆಂಟೇಷನ್ ಆಗೋಕ್ಕೆ ಬಿಟ್ಟಿದ್ದೀನಿ. ಬೆಳಗ್ಗೆ ಎದ್ದೋಳೋ ಅಷ್ಟರಲ್ಲಿ ಎಷ್ಟು ಚೆನ್ನಾಗಿ ಉಬ್ಬಿದೆ ಅಂತ ನೀವೇ ನೋಡಿ. ಇಲ್ಲಿ ಸಖತ್ ಖುಷಿ ಆಗಿಬಿಡುತ್ತೆ ನನಗಂತೂ ಈ ರೀತಿ ಹಿಟ್ಟೇನಾದರೂ ಉಬ್ಬಂದ್ಬಿಟ್ರೆ. ಯಾಕೆಂದರೆ ಇಡ್ಲಿ ದೋಸೆ ಅಂತೂ ಎಷ್ಟು ಸಾಫ್ಟಾಗಿ ಬರುತ್ತೆ ಗೊತ್ತಾ, ಈ ರೀತಿ ಹಿಟ್ಟು ತುಂಬ ಚೆನ್ನಾಗಿ ಉಬ್ಬಿದೆ ಅಂತಂದರೆ. ಹಿಟ್ಟು ಉಬ್ಬಿಲ್ಲ ಅಂತಂದರೆ ನಿಜ ಅವತ್ತಿನ ದಿನ ನೀವು ಏನೇ ಮಾಡಿದ್ರೂ ಕೂಡ ಅದು ಸಾಫ್ಟಾಗಿ ಬರೋದೇ ಇಲ್ಲ. ಒಂಚೂರು ಸೋಡಾ ಹಾಕಿದ್ರೆ ಒಂಚೂರು ಸಾಫ್ಟ್ ಬರ್ಸ್ಬೋದೇನೋ ಹೊರತು ಅದು ಬಿಟ್ಟರೆ ಸಖತ್ ಸಾಫ್ಟ್ ಅಂತೂ ಬರೋಲ್ಲ. ನೋಡಿ ಹಿಟ್ಟು ಈ ರೀತಿಯಾಗಿರಬೇಕು. ಇವಾಗ ನಾನು ಏನು ತೋರಿಸಿದೆ ಕನ್ಸಿಸ್ಟೆನ್ಸಿ ಯಾವ ರೀತಿ ಇದೆ, ಹಿಟ್ಟು ಈ ರೀತಿಯಾಗಿದೆ ಅಂತಂದರೆ ನಿಮಗೆ ದೋಸೆ ಅಥವಾ ಇಡ್ಲಿ ಅಂತೂ ಸಖತ್ ಸಾಫ್ಟಾಗಿ ತುಂಬಾ ಚೆನ್ನಾಗಿ ಬರುತ್ತೆ. ಕ್ರಿಸ್ಪಿಯಾಗಿ ಹಾಕೋಬೇಕಾ ದೋಸೆ ಆ ಥರನೂ ಬರುತ್ತೆ, ಸಾಫ್ಟಾಗಿ ಸೆಟ್ ದೋಸೆ ಹಾಕೋಬೇಕಾ ಆ ರೀತಿಯೂ ಬರುತ್ತೆ. ಎಲ್ಲ ರೀತಿಯೂ ಮಾಡ್ಕೋಬೋದು, ಇಡ್ಲಿನೂ ಮಾಡ್ಕೋಬೋದು, ದೋಸೆನೂ ಮಾಡ್ಕೋಬೋದು. ಸಪ್ರೇಟಾಗಿ ಇಡ್ಲಿಗೆ ನೆನೆಸ್ಬೇಕು, ರುಬ್ಕೋಬೇಕು ಅಥವಾ ಸಪ್ರೇಟಾಗಿ ದೋಸೆಗೆ ಆ ಥರ ಏನೂ ಇಲ್ಲ. ನೋಡಿ ಈ ರೀತಿ ಬ್ಯಾಟರ್ ಮಾಡ್ಕೊಳ್ಳಿ. ಹೆಲ್ತಿ ಎಲ್ಲ ಥರದ್ದು ಬೇಳೆ ಕಾಳು ಹಾಕ್ಕೊಂಡಿದ್ದೀನಿ, ರೈಸ್ನ ಕಮ್ಮಿ ಯೂಸ್ ಮಾಡಿದ್ದೀನಿ, ಜಾಸ್ತಿ ಯೂಸ್ ಮಾಡಿಲ್ಲ ಇಲ್ಲಿ ರೈಸ್ನ, ಬರೀ ರೈಸಲ್ಲಿ ಮಾಡಿಲ್ಲ. ಸಖತ್ ಟೇಸ್ಟಿ ಹಾಗೆ ಹೆಲ್ತಿ ಅಂತಲೇ ಹೇಳ್ಬೋದು. ನಾನಿಲ್ಲಿ ನೆಕ್ಸ್ಟ್ ಡೇ ಮಾರ್ನಿಂಗ್ಗೆ ದೋಸೆ ಏನಾದರೂ ಮಾಡ್ಕೊಂಡ್ರಾಯ್ತು ಅಂತ ಅಂದ್ಬಿಟ್ಟು, ಅಥವಾ ಈವ್ನಿಂಗ್ ಏನಾದರೂ ಮಾಡ್ಕೊಂಡ್ರಾಯ್ತು ಅಂತ ದೋಸೆಗೆ ಸ್ವಲ್ಪ ಹಿಟ್ಟನ್ನ ಎತ್ತಿಟ್ಬಿಟ್ಟು ಇನ್ನು ಮಿಕ್ಕಿದ ಹಿಟ್ಟಿಗೆ ಇವಾಗ ಇಡ್ಲಿ ಮಾಡ್ಕೊಳೋದಕ್ಕೆ ಇವಾಗ ಇದಿಷ್ಟನ್ನ ಉಳಿಸ್ಕೊಂಡಿದ್ದೀನಿ. ಇದಕ್ಕೆ ನಾನು ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಸೋಡಾನು ಕೂಡ ಆ್ಯಡ್ ಮಾಡ್ಕೋಬೋದು ಒಂದು ಚಿಟಿಕೆ, ಆಪ್ಷನಲ್ಲಿ ಇದು ನಿಮಗೆ ಬೇಕು ಅಂತಂದರೆ. ಇಲ್ಲ ಸೋಡಾ ಆಗಲ್ಲ ಬಾಡಿಗೆ ಅನ್ನೋರು ಸ್ಕಿಪ್ ಮಾಡ್ಬೋದು. ಸೋಡಾ ಹಾಕ್ಕೊಂಡ್ರೆ ಇನ್ನೂ ಪ್ಲಫಿಯಾಗಿ ಇನ್ನೂ ಚೆನ್ನಾಗೇ ಬರುತ್ತೆ. ಹಾಕ್ತಿದ್ರೂ ಕೂಡ ಬರ್ತದೆ, ಏನು ಚೆನ್ನಾಗಿಲ್ಲ. ಈಗ ನಾನು ಇಡ್ಲಿ ಪಾತ್ರೆಗೆ ಎಣ್ಣೆ ಎಲ್ಲ ಚೆನ್ನಾಗಿ ಸವರ್ಕೊಂಡು ಇವಾಗ ಇದಕ್ಕೆ ಹಿಟ್ಟನ್ನ ಇವಾಗ ಫಿಲ್ ಮಾಡಿ ಆ ಇಡ್ಲಿ ಪಾತ್ರೆಗೆ ಇಟ್ಕೊತಾ ಇದ್ದೀನಿ. ನಾನಿಲ್ಲಿ ಒಂದು ಸ್ಟೆಪ್ದು ಬಟ್ಟೆ ಹಾಕ್ಕೊತೀನಿ, ಒಂದು ಸ್ಟೆಪ್ ಆಯಿಲ್ನ ಈ ರೀತಿ ರಬ್ ಮಾಡ್ಕೊತೀನಿ. ಆ ಬಟ್ಟೆ ಹಾಕ್ಕೊಂಡು ಇಡ್ಲಿ ಮಾಡೋದ್ರಿಂದ ಇನ್ನೂ ಚೆನ್ನಾಗಿ ಸಾಫ್ಟಾಗಿ ಚೆನ್ನಾಗಿ ಅದನ್ನು ತೆಕ್ಕೋಬೋದು, ಹಾಗೆ ಯೂಸ್ ಮಾಡ್ತೀನಿ. ಮೇಲ್ಗಡೆ ಸ್ಟೆಪ್ಗೆ ಬಟ್ಟೆ ಹಾಕೊಳಕ್ಕಾಗಲ್ಲ, ಹಾಗೆ ನಾನು ಅದಕ್ಕೆ ಹಾಕಿಲ್ಲ. ಇದನ್ನು ಕೂಡ ಇವಾಗ ಒಂದು ಫಿಫ್ಟೀನ್ ಟು ಟ್ವೆಂಟಿ ಮಿನಿಟ್ಸ್ ಕುಕ್ ಮಾಡಿಕೊಂಡ್ರೆ ಅದು ಕೂಡ ಚೆನ್ನಾಗಿ ಇಡ್ಲಿ ಬೆಂದೋಗ್ಬಿಡುತ್ತೆ. ಹಾಗೆ ಜೊತೆಗೆ ಕಡಲೆ ಬೀಜ ಚಟ್ನಿ ಕೂಡ ಮಾಡ್ಕೊತಾ ಇದೀನಿ. ಸಾಂಬಾರೇನು ಮಾಡೋಕ್ಕೋಗ್ಲಿಲ್ಲ, ಚಟ್ನಿನೇ ಸಾಕು ಅಂತ ಇಷ್ಟು ಮಾಡಿಕೊಂಡೆ. ನೋಡ್ತಾ ಇರ್ಬೋದು ಇಡ್ಲಿ ಎಷ್ಟು ನೀಟಾಗಿ ಬರ್ತಾಯಿದೆ, ಹಾಗೆ ಸಾಫ್ಟಾಗಿ ತುಂಬ ಚೆನ್ನಾಗಿ ಬಂದಿತ್ತು. ಇವಾಗ ನಾವು ಬೇಳೆಕಾಳು ಹಾಕೋದ್ರಿಂದ ಸ್ವಲ್ಪ ಕಲರ್ ಡಿಮ್ ಆಗಿದೆ ನೋಡಿ, ಫುಲ್ ವೈಟ್ ಬರಲ್ಲ. ಯಾಕೆಂದರೆ ಬರೀ ರೈಸ್ ಹಾಕಿದ್ದೀವಿ ಅಂದರೆ ಫುಲ್ ವೈಟಾಗಿ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಬಟ್ ಇವಾಗ ನಾವು ಬೇಳೆಕಾಳುಗಳೆಲ್ಲ ಮಿಕ್ಸ್ ಮಾಡೋದ್ರಿಂದ ನಿಮ್ಗೆ ಅಷ್ಟು ವೈಟಾಗಿ ಬರಲ್ಲ ನೋಡಿ, ಕಲರ್ ಅನ್ನೋದು ಸ್ವಲ್ಪ ಈ ರೀತಿ ಡಿಮ್ ಆಗೇ ಇರ್ತದೆ. ಹಾಗೆ ಇಡ್ಲಿ ನೋಡಿ ಎಷ್ಟು ಯಾವ ಥರ ಬಳಗ್ತಾ ಇದೆ, ಸಖತ್ ಸಾಫ್ಟಾಗಿ ಸಖತ್ತಾಗಿತ್ತು. ಟ್ರೈ ಮಾಡಿ ರೆಸಿಪಿ ಏನಾದ್ರು ಟ್ರೈ ಮಾಡಿಲ್ಲ ಅಂತಂದರೆ ಮನೇಲಿ ಮಕ್ಕಳಿಗೆ ಹಾಗೆ ಏಜ್ ಆಗೋರಿಗೆ ಆರಾಮಾಗಿ ನೀವು ಈ ರೀತಿಯಾಗಿ ಮಿಕ್ಸ್ ಕಾಳುಗಳನ್ನ ಹಾಕಿ ಮಾಡ್ಕೊಡ್ಬೋದು. ತುಂಬಾ ಟೇಸ್ಟಿಯಾಗಿ ಹೆಲ್ತಿಯಾಗಿರುತ್ತೆ. ಹಾಗೆ ತಿಂಡಿ ಎಲ್ಲ ಮಾಡಿ ಇಟ್ಟು ನೆಕ್ಸ್ಟು ಪೂಜೆನೂ ಕೂಡ ಆಯಿತು ಮನೆಯಲ್ಲಿ. ಹಾಗೆ ಇವತ್ತಿನ ದಿನ ಸಿಂಪಲಾಗಿ ನಾನು ಈ ರೀತಿ ರಂಗೋಲಿ ಹಾಕ್ಕೊಂಡಿದ್ದೆ, ತುಂಬಾ ಚೆನ್ನಾಗಿ ಕಾಣಿಸಿದೆ. ಅಂದರೆ ಸಿಂಪಲ್ ಆ್ಯಂಡ್ ಈಸಿ ಅಂತಲೇ ಹೇಳ್ಬೋದು. ಚಿಕ್ಕದಾಗಿ ಹಾಕ್ಕೊಂಡಿದ್ದೆ, ದಿನ ಅದು ಇದು ಹಾಕ್ತಾನೆ ಇರ್ತೀನಿ, ಯಾವುದಪ್ಪ ಹಾಕೋದು ಅನ್ನೋ ತಲೆನೋವು. ಇವತ್ತೊಂದು ಸ್ವಲ್ಪ ಸಿಂಪಲಾಗಿ ಹಾಕಿದ್ದೆ. ನಂದು ಎಲ್ಲ ಬೆಳಗ್ಗೆನೇ ಸ್ನಾನ ಪೂಜೆ ಎಲ್ಲ ಮುಗ್ದಿತ್ತು. ಈಗ ಮಕ್ಕಳಿಗೆ ತಿನ್ ಅಂದರೆ ತಿಂಡಿ ಎಲ್ಲ ತಿಂದಾದಮೇಲೆ ಈ ಮಧ್ಯಾಹ್ನ ಹಂಗೆ ಸ್ನಾನ ಮಾಡಿಸ್ತೀನಿ, ಅಂದರೆ ಒಂದು ಹನ್ನೆರಡು ಗಂಟೆ ಒಳಗಡೆ ಹಂಗೆ ಸ್ನಾನ ಮಾಡಿಸ್ಬಿಡ್ತೀನಿ. ಎಣ್ಣೆ ಮಸಾಜ್ ಮಾಡ್ತಾಯಿದ್ದೀನಿ, ಹಳ್ಳೆಣ್ಣೆನ ಹಾಕ್ತಾಯಿದ್ದೀನಿ. ಇವಾಗ ಬೇಸಿಗೆಗಾಲ ಆಗಿರೋದ್ರಿಂದ ಹಳ್ಳೆಣ್ಣೆನೇ ಯೂಸ್ ಮಾಡ್ತೀನಿ, ಆದಷ್ಟು ತಂಪಲ್ವಾ, ಸ್ವಲ್ಪ ನೆತ್ತಿಗೆಲ್ಲ ಹಾಕಿ ತಿಕ್ಕಿ ಈ ಥರ ತಲೆಗೆ ಎಣ್ಣೆ ಹಾಕ್ಬಿಟ್ಟು ಮಸಾಜ್ ಮಾಡ್ತೀನಿ. ಹಾಗೆ ವಾರದಲ್ಲಿ ಬಾಡಿ ಮಸಾಜ್ ಅನ್ನೋದು ತುಂಬ ಒಳ್ಳೇದು, ಒಂದು ಸಲಿನಾದರೂ ಮಾಡಬೇಕು, ಅಟ್ಲೀಸ್ಟ್ ಟೂ ಟೈಮ್ಸ್. ನಾನು ಕೆಲವೊಂದು ಸಲ ವಾರದಲ್ಲಿ ಎರಡು ಸಲನೂ ಕೂಡ ಮಾಡ್ತೀನಿ, ಕೆಲವೊಂದು ಸಲ ಒಂದು ಸಲ ಆದರೂ ಮಾಡ್ತೀನಿ. Body massage full oil massage ಮಾಡ್ತೀನಿ, ಅದು ನಿಮ್ಗೆ ಗೊತ್ತೇ ಇದೆ. ಇವತ್ತು ಹಂಗೆ ಹಳ್ಳೆಣ್ಣೆಯಿಂದ ಮಸಾಜ್ ಮಾಡ್ತಾಯಿದ್ದೀನಿ. ನಮ್ಮ ಚಿನ್ನಮ್ಮಗೆ ಒಂದು ಸ್ವಲ್ಪ ಇರಿಟೇಷನ್ ಮಾಡ್ಕೊತಾಳೆ ಕೂದಲನ್ನ ಹಿಂಗೆ ಎಳೆದು ಜುಟ್ಟು ಹಾಕುವಾಗ.
ಫ್ರೆಶ್ ಆಗಿ ಸೊಪ್ಪಿದೆ ನೋಡಿ, ಎಷ್ಟು ಚೆನ್ನಾಗಿದೆ. ನಾನು ಇಲ್ಲೊಂದು ಮೂರು ಕಟ್ ಸೊಪ್ಪು ತೊಗೊಂಡಿದ್ದೀನಿ.
ಈ ಕಡೆ
ದಂಟು ನೋಡಿ ಎಷ್ಟು ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಮತ್ತು ಸಬ್ಬಕ್ಕಿ
ಸಬ್ಬಾಗಿ ಚೆನ್ನಾಗೈತೆ,
ನೀನು ಸುಮ್ಮನೆ, ಮತ್ತು ಚಿಲ್ಕವರೆ ಸೊಪ್ಪು ಅಂತಲ್ಲ, ಆ ಮೂರು ಕಟ್ಟೂ ಬಳಸ್ಕೊಂಡು ಇವತ್ತು ಒಳ್ಳೆ ಬಸ್ಸಾರು ಮಾಡೋಣ ಅಂತ.
ಅದು ಚೆನ್ನಾಗೈತೆ.
ಸಖತ್ತಾಗಿರುತ್ತೆ ಬಸ್ಸಾರು ರೆಸಿಪಿ ಅಂದರೆ ಯಾರಿಗೆ ತಾನೇ ಇಷ್ಟ ಆಗಲ್ಲ, ನಮ್ಮ ಮನೇಲಂತೂ ಎಲ್ಲರೂ ಇಷ್ಟಪಡ್ತಾರೆ. ಹಾಗೆ ಮೂರು ಥರದ್ದು ಸೊಪ್ಪನ್ನ ಹಾಕಿ ಅದ್ರ ಜೊತೆಗೆ ಬೇಳೆ ಮತ್ತು ಹೆಸರು ಕಾಳು ಹಾಕಿ ಬಸ್ಸಾರು ಮಾಡೋಣ ಅಂತ ಬಿಡಿಸ್ತಾ ಇದ್ದೀನಿ. ಬಕೆಟ್ ಹಾಕೊಂಡ್ಬಿಡ್ತೀನಿ, ಎಲ್ಲ ಆಚೆ ಕಡೆ ತೊಳ್ಕೊಂಬರೋಣ ಅಂತ. ತುಂಬಾ ಚೆನ್ನಾಗಿರುತ್ತೆ, ಫ್ರೆಶ್ಶಾಗಿ ತುಂಬ ಚೆನ್ನಾಗಿದೆ ಸೊಪ್ಪಂತೂ ಸಖತ್ ಇಷ್ಟ ಆಯಿತು ನನಗೆ. ಈ ಥರ ಫ್ರೆಶ್ ಸೊಪ್ಪು ಸಿಕ್ಬಿಟ್ರೆ ಅಂತೂ ನನಗೆ ಫುಲ್ ಖುಷಿ ಆಗಿಬಿಡ್ತದೆ. ಸಾಂಬಾರು ಮಾತ್ರ ಸಖತ್ತಾಗಿ ಬರುತ್ತೆ ಇವತ್ತು. ನೋಡೋಣ ಬನ್ನಿ ಯಾವ ರೀತಿ ಮಾಡ್ತೀನಿ ಸಾಂಬಾರು, ಹಾಗೆ ಎಲ್ಲನೂ ಕೂಡ ಶೇರ್ ಮಾಡ್ತೀನಿ. ಇವಾಗ ಫಸ್ಟ್ ಇದನ್ನು ಬಿಡಿಸ್ ಬಿಡಿಸಿಟ್ಕೊಂಬಿಡೋಣ ನೀಟಾಗಿ. ಫ್ರೆಶ್ಶಾಗಿ ಚೆನ್ನಾಗಿದೆ, ಏನೂ ಅಷ್ಟು ಹುಳ ಮಣ್ಣು ಆ ಥರದ್ದೆಲ್ಲ ಏನೂ ಇಲ್ಲ, ಜಾಸ್ತಿ ಇಲ್ಲವೇ ಇಲ್ಲ. ನೀಟಾಗಿ ಬಿಡಿಸ್ಕೋಬೇಕಷ್ಟೆ. ನೋಡಿ ಎಲ್ಲ ಹಾಗಂಗೆ ಹಾಕ್ತಾಯಿದ್ದೀನಿ ನಾನು.
ಇವತ್ತಿನ ದಿನ ಅಂತೂ ಒಂದು ಒಳ್ಳೆ ಸೊಪ್ಪು ಸಿಕ್ಕಿತ್ತು ಫ್ರೆಶ್ಶಾಗಿ, ಮೂರು ಕಟ್ಟು ಕೂಡ. ಒಳ್ಳೆ ಬಸ್ಸಾರು ಮಾಡೋಣ ಅಂತ ಅಂದ್ಬಿಟ್ಟು ಅದನ್ನೆಲ್ಲ ನೀಟಾಗಿ ಬಿಡಿಸಿ ಹಾಗೆ ಚೆನ್ನಾಗಿ ಒಂದು ನಾಲ್ಕರಿಂದ ಐದು ಸಲ ತೊಳೆದಿಟ್ಕೊಂಡು ಇವಾಗ ಸಾಂಬಾರು ಮಾಡ್ಕೊಳೋದಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಫಸ್ಟ್ ಇಲ್ಲಿ ಕುಕ್ಕರ್ಗೆ ತೊಗರಿಬೇಳೆ ಹಾಗೆ ಹೆಸ್ರು ಕಾಳನ್ನ ಎರಡು ಕೂಡ ಈಕ್ವಲ್ ಕ್ವಾಂಟಿಟಿಲಿ ತೊಗೊಂಡು ಅದಕ್ಕೆ ಒಂದು ಟೊಮೆಟೊ, ಒಂದು ಐದರಿಂದ ಆರು ಹಸಿಮೆಣ್ಸಿನ್ಕಾಯಿನ ಹಾಕಿ ಕೂಗಿಸ್ಕೊತೀನಿ. ಟೊಮೆಟೊ ಹಸಿಮೆಣ್ಸಿನ್ಕಾಯಿ ಬೇಯಿಸ್ಕೊಂಡು ಮಾಡೋದ್ರಿಂದ ಬಸ್ಸಾರು ತುಂಬ ಟೇಸ್ಟಿಯಾಗಿರುತ್ತೆ. ಹಾಗೆ ಇಲ್ಲಿ ಸೊಪ್ಪನ್ನು ಕೂಡ ಇವಾಗ ಕಟ್ ಮಾಡಿ ಮತ್ತು ಬೇಯಿಸ್ಕೊಳೋದಕ್ಕೆ ಇನ್ನೊಂದು ಪಾತ್ರೆಗೆ ಸ್ವಲ್ಪ ನೀರನ್ನ ಹಾಕಿ ಇಟ್ಟಿದ್ದೀನಿ. ಈ ಸೊ ಬಸ್ಸಾರು ಅನ್ನೋದು ಸಖತ್ ಟೇಸ್ಟಿಯಾಗಿರುತ್ತೆ, ಬಟ್ ಮಾಡೋ ಪ್ರೊಸೀಜರ್ ಇದೆ ಅಲ್ವಾ, ಅದು ತುಂಬಾ ಕಷ್ಟ. ಮೇಯ್ನ್ ಏನು ಕಷ್ಟ ಅಂದರೆ ಸೊಪ್ಪನ್ನ ಬಿಡಿಸಿ ತೊಳೆದು ಮತ್ತು ಹೆಚ್ಚೋದಿದೆ ಅಲ್ವಾ, ಅದು ಹೆವಿ ಟೈಮ್ ಹಿಡಿಯುತ್ತೆ ಅಂತಲೇ ಹೇಳ್ಬೋದು. ಬಟ್ ಇಷ್ಟೆಲ್ಲ ಕಷ್ಟಪಟ್ಟಿರೋದಕ್ಕೆ ಫೈನಲಾಗಿ ಟೇಸ್ಟ್ ಅನ್ನೋದು ಹೆಂಗಿರುತ್ತೆ ಹೇಳಿ. ಬಟ್ ತಿಂದ್ಬಿಡ್ತೀವಿ ಟೇಸ್ಟಿಯಾಗಿದೆ ಅಂತ, ಬಟ್ ಮಾಡೋದು ಎಷ್ಟು ಕಷ್ಟಪಟ್ಟು ಮಾಡ್ತೀವಲ್ಲ ಮನೇಲೇ ನಾವು ಮಾ ಎಷ್ಟು ಕಷ್ಟಪಟ್ಟು ಮಾಡ್ತೀವಿ, ಬಟ್ ಮನೇಲಿ ಎಲ್ಲರೂ ಎಷ್ಟು ಇಷ್ಟಪಟ್ಟು ತಿಂತಾರಲ್ಲ ಬಸ್ಸಾರು ನಮ್ಮ ಮನೇಲಿ ಯಾರೂ ಕೂಡ ಬೇಡ ಅನ್ನಲ್ಲ, ತುಂಬ ಚೆನ್ನಾಗಿ ಇಷ್ಟಪಟ್ಟು ತಿಂತಾರೆ. ಆದರೆ ಮಾಡೋ ಪ್ರೊಸೀಜರ್ ಏನಾದರೂ ಗೊತ್ತಾದರೆ ಗಂಡು ಮಕ್ಳಿಗಂತೂ ಎಷ್ಟು ಕಷ್ಟ ಅಲ್ವಾ ಅಂತ ಅನಿಸುತ್ತೆ. ಅವ್ರಿಗೆ ಇದು ಈ ಥರ ಎಲ್ಲ ಮಾಡಬೇಕು ಅನ್ನೋದು ಗೊತ್ತಿರಲ್ಲ ಗಂಡಸರಿಗೆ ಕೆಲವ್ರಿಗೆ. ಬಟ್ ಈಸಿಯಾಗಿ ಎಷ್ಟು ಚೆನ್ನಾಗಿದೆ ಅಲ್ಲ ಅಂತ ತಿಂದ್ಬಿಡ್ತಾರೆ. ಬಟ್ ಮಾಡೋ ಪ್ರೊಸೀಜರ್ ಗೊತ್ತಾದರೆ ನಮಗೆ thanks ಹೇಳ್ಬೇಕು ಅವರು, ಎಷ್ಟು ಕಷ್ಟಪಟ್ಟು ಮಾಡ್ತೀರಲ್ಲ ಅಂತ. ಏನು ಹೇಳ್ತೀರ, ನಿಜ ತಾನೇ? ಎಷ್ಟು ಕಷ್ಟ ಅಲ್ವಾ ಸೊಪ್ಪನ್ನ ಬಿಡಿಸಿ ತೊಳೆದು ಕಟ್ ಮಾಡಿ ಮಾಡೋ ಅಷ್ಟರಲ್ಲಿ ಎಷ್ಟು ಟೈಮ್ ಹಿಡಿಯುತ್ತೆ. ಆ್ಯಕ್ಚುಲಿ ಸಾಂಬಾರಿಗೆಲ್ಲ ರೆಡಿ ಮಾಡ್ಕೊಳೋದೆಲ್ಲ ಫುಲ್ ಈಸಿ, ಒಗ್ಗರಣೆ ಹಾಕೋದು. ಬಟ್ ಮಾ ಅದೇ ಬಿಡಿಸಿ ತೊಳೆದು ಮತ್ತು ಕಟ್ ಮಾಡಿ ಬೇಯಿಸ್ಕೊಂಡು ಸಪ್ರೇಟಾಗಿ ಅದು ಕಾಳುಗಳು ಸಪ್ರೇಟಾಗಿ ಸೊಪ್ಪನ್ನ ಸಪ್ರೇಟಾಗಿ ಎಲ್ಲ ಬೇಯಿಸ್ಕೊಂಡು ಹುರ್ಕೊಂಡು ರುಬ್ಬಿ ಮಾಡೋ ಅಷ್ಟರಲ್ಲಿ ಬಸ್ಸಾರು ರೆಸಿಪಿ ಅಷ್ಟು ಕಷ್ಟ ಇನ್ಯಾವುದೂ ಇಲ್ವೇನೋ. ಒಂದು ನಾಲ್ಕೈದು ಐಟಮ್ ನಾನ್ ವೆಜ್ ರೆಸಿಪಿನ ಮಾಡಿಬಿಡ್ಬೋದೇನೋ ಈ ಟೈಮಿಂಗ್ಸಲ್ಲಿ, ಅಷ್ಟು ಟೈಮ್ ಹಿಡಿಯುತ್ತೆ ಬಸ್ಸಾರಂತೂ. ನಾನಂತೂ ಬಸ್ಸಾರು ರೆಸಿಪಿ ಮಾಡೋ ದಿವಸ ಅಂತೂ ಬೆಳಗ್ಗೆ ಬೆಳಗ್ಗೆ ತಿಂಡಿ ಮುಗಿದು ಒಂದು ಹನ್ನೊಂದು ಗಂಟೆಯಿಂದ ಸ್ಟಾರ್ಟ್ ಮಾಡ್ಕೊಂಬಿಡ್ತೀನಿ. ಮುಗಿಸೋ ಅಷ್ಟರಲ್ಲಿ ಒನ್ ಅವರ್ ಒಂದು ಎರಡು ಅವರ್ ಆದರೂ ಬೇಕಾಗುತ್ತೆ ಈ ಸಾಂಬಾರು ಮಾಡೋದಕ್ಕೆ ನನಗೆ, ಅದು ಸೊಪ್ಪೆಲ್ಲ ಬಿಡಿಸಿ ಮಾಡೋ ಅಷ್ಟರಲ್ಲಿ. ಹಾಗೆ ಈ ರೆಸಿಪಿ ನಾನು ತುಂಬ ಸಲ ಶೇರ್ ಮಾಡಿದ್ದೀನಿ, ಚೆಕ್ಔಟ್ ಮಾಡಿ ಏನಾದರೂ ರೆಸಿಪಿ ಬೇಕು ಅಂತಂದರೆ. ಪದೇ ಪದೇ ನಂಗೆ ಒಂದೇ ರೆಸಿಪಿ ತೋರ್ಸೋಕೆ ನನಗೆ ಇಷ್ಟ ಆಗಲ್ಲ, ಹಾಗೆ ನಾನು ರೆಸಿಪಿಯನ್ನು ಶೂಟ್ ಮಾಡ್ಕೊಂಡಿಲ್ಲ. ಫೈನಲಿ ಸಾಂಬಾರಿಗೂ ಕೂಡ ರುಬ್ಕೊಂಡು ಸಾಂಬಾರಿಗೂ ಕೂಡ ಒಗ್ಗರಣೆ ಹಾಕ್ಕೊಂಡಿದ್ದಾಯಿತು. ಹಾಗೆ ಹಸ್ಬೆಂಡು ಕೂಡ ಆ ಟೈಮಿಗೆ ಬಂದರು, ಕಾಫಿ ಬೇಕು ಅಂತ ಕೇಳಿದ್ರು. ಹಾಗೆ ಅವ್ರಿಗೂ ಕೂಡ ಇವಾಗ ಕಾಫಿ ಮಾಡ್ಕೊಳ್ಳೋಣ ಅಂತ ಕಾಫಿ ಇಟ್ಕೊಂಡೆ. ಪಲ್ಯಕ್ಕೆ ಎಲ್ಲ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈರುಳ್ಳಿ ಮತ್ತು ಬೆಳ್ಳುಳ್ಳಿನ ಜಜ್ಜಾಕೋಬೇಕು ಮೇಯ್ನ್ ಒಗ್ಗ ಒಗ್ಗರಣೆಗೆ, ಸಾಂಬಾರಾಗಿರ್ಬೋದು ಪಲ್ಯಕ್ಕಾಗಿರ್ಬೋದು ಸಖತ್ ಟೇಸ್ಟಿಯಾಗಿ ಬರುತ್ತೆ, ಘಮ ಘಮ ಅಂತ ಇರುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಬಸ್ಸಾರು, ಸಖತ್ ಟೇಸ್ಟಿಯಾಗಿರುತ್ತೆ. ನಾನಿಲ್ಲಿ ಸಾಂಬಾರು ಪುಡಿನ ಯೂಸ್ ಮಾಡಲ್ಲ, ಹಸಿಮೆಣ್ಸಿನ್ಕಾಯಿನ ಹಾಕ್ಕೊತೀನಿ. ನಂಗೆ ಅದೇ ರೂಢಿ, ಸಾಂಬಾರು ಪುಡಿ ಅಂತೂ ನಾನು ಹಾಕಲ್ಲ, ತುಂಬ ರೇರ್, ಯಾವಾಗಲಾದರೂ ಚೇಂಜಸ್ ಬೇಕು ಅಂದಾಗ ಮಾತ್ರ ಹಾಕ್ಕೊತೀನಿ. ಹಾಗೆ ಪಲ್ಯನೂ ಕೂಡ ರೆಡಿಯಾಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ ಪಲ್ಯ. ಒಂದು ಮೂರು ಕಟ್ಟು ಸೊಪ್ಪಿಗೆ ಇಷ್ಟು ಒಂದು ಪಲ್ಯ ಆರಾಮಾಗಿ ಒಂದು ನಾಲ್ಕರಿಂದ ಐದು ಜನ ಆರು ಜನವರೆಗೂ ತಿನ್ಬೋದು. ನಮ್ಮನೇಲಿ ನಾನು ಹೆಚ್ಚಾಗಿ ಹಾಕ್ತೀನಿ ಎಲ್ಲರಿಗೂ ಕೂಡ ಪಲ್ಯನ ತಿನ್ನೋದಕ್ಕೆ, ತಿನ್ನಿ ಜಾಸ್ತಿ ಅಂತ ಅಂದ್ಬಿಟ್ಟು ಹಾಗೆ ಜಾಸ್ತಿನೇ ಮಾಡ್ಕೊತೀನಿ. ಮಕ್ಕಳು ಕೂಡ ಆರಾಮಾಗಿ ಕುತ್ಕೊಂಡು ಟಿ ವಿ ನೋಡ್ಕೊಂಡು ತಿಂತಾಯಿದ್ರು. ಹಸ್ಬೆಂಡ್ಗೂ ಕೂಡ ಸರ್ವ್ ಮಾಡಿದ್ದೆ. ಹಾಗೆ ನನಗೆ ನಾನಿವಾಗ ಹಾಕ್ಕೊಂಡೆ.
ಓಕೆ, ಇವಾಗ ಮಧ್ಯಾಹ್ನ ಊಟ ಎಲ್ಲ ಮುಗಿಸ್ಕೊಂಡು ಚೆನ್ನಾಗಿ ನಿದ್ದೆ ಮಾಡಿದ್ದೀವಿ. ಸುಮ್ಮನೆ ಮನೆ ಇನ್ನು ಎದ್ದೊಳ್ತಿದ್ದಂಗೆ ನಾನು ಎಬ್ಬರಿಸಿ ನನಗೆ ಪಾಯಸ ಬೇಕು ಪಾಯಸ ಬೇಕು ಅಂತ ಇವಾಗ ನೋಡಿ ಕುತ್ಕೊಂಡಿದ್ದಾರೆ ಇಬ್ರು. ಅದು ಮಾಡ್ಕೋಣ ಅಂತ ಅಂದ್ಬಿಟ್ಟು ಬಂದೆ ಕಿಚನ್ಗೆ. ಸೈಲೆಂಟ್ ಆಗಿರೋ. ಶ್ ನಾನು ಬಂದ್ಬಿಟ್ಟು ಇಲ್ಲಿ ಎಮ್ ಟಿ ಆರು ಕೇಳ್ತಾ ಇರ್ತೀರ ನಾನು ಯಾವ ಶಾವಿಗೆ ಯೂಸ್ ಮಾಡ್ತೀನಿ ಅಂತ ಅಂದ್ಬಿಟ್ಟು. ಎಮ್ ಟಿ ಆರೇ. ಅದು ಬಿಟ್ಟರೆ ಉಪ್ಪಿಟ್ಟಿಗೆಲ್ಲ ನಾನೇನು ಮಾಡ್ತೀನಿ, ಅರುಣ್ ಹ್ಞೂ ಅರುಣ್ ಶಾವಿಗೆ ಯೂಸ್ ಮಾಡ್ತೀನಿ ಉಪ್ಪಿಟ್ಟಿಗೆ. ಪಾಯಸಕ್ಕೆ ಈ ಥರದ್ದು ಚೆನ್ನಾಗಿರುತ್ತೆ. ಇದು ಬಂದ್ಬಿಟ್ಟು ರೋಸ್ಟೆಡ್ ನೋಡಲಿಲ್ಲ, ಇದು ಎಮ್ ಟಿ ಆರ್ ಅಂತ ಒಂದು ಸುಮ್ಮನೆ ರೋಸ್ಟೆಡ್ ಏನಲ್ಲ, ರೋಸ್ಟ್ ಮಾಡ್ಕೋಬೇಕಾಗತ್ತೆ. ಅದು ರೋಸ್ಟೆಡ್ ಇರಲಿ ಇಲ್ಲದೆ ಇರಲಿ ಸ್ವಲ್ಪ ರೋಸ್ಟ್ ಮಾಡ್ಕೊಂತೇ ಮಾಡ್ಕೊತೀನಿ. ಇದರಲ್ಲಿ ಇದರಲ್ಲೂ ಕೂಡ ನೀವು ಶಾವಿಗೆ ಉಪ್ಪಿಟ್ಟು ಮತ್ತು ಇನ್ನೇನು ಮಾಡ್ಕೋಬೋದು, ಪಾಯಸ ಪಲಾವ್ ಎಲ್ಲನೂ ಕೂಡ ಮಾಡ್ಕೋಬೋದು.
ನೋಡ್ತಾ ಇದ್ದೀನಿ, ಇಲ್ಲಿದ್ದೀನಿ.
ಇದರಲ್ಲಿ ಮೂರು ಕೂಡ ಮಾಡ್ಕೋಬೋದು. ಹಾಂ, ಎಮ್ ಟಿ ಆರ್ ತೊಗೊಳ್ಳಿ, ಚೆನ್ನಾಗಿರ್ತದೆ. ನಾನು ಬಳಸೋದು ಇದೊಂದೇ, ಅದಕ್ಕೆ ಸಜೆಸ್ಟ್ ಮಾಡ್ತೀನಿ. ನಾನು ಬಳಸೋದು ಎಮ್ ಟಿ ಆರು, ಆದರೆ ನಾನು ಬಳಸೋದು ಒಂದು ಎಮ್ ಟಿ ಆರ್ ಬಿಟ್ಟರೆ ಇನ್ಯಾವುದು ಟ್ರೈ ಮಾಡಿಲ್ಲ, ಅದು ಚೆನ್ನಾಗಿದೆ ಅಂತ ಹೇಳ್ತೀನಿ. ಓಕೆ, ಬನ್ನಿ ಇವಾಗ ಮಾಡೋಣ. ಇವ್ರ ಹತ್ರ ಏನೂ ಮಾತಾಡೋಕ್ಕಾಗಲ್ಲ ನೋಡಿ, ಎಷ್ಟು ಆಡ್ತಾರೆ ನೋಡಿ. ಇನ್ನು ನಾನು ಪಾಯಸ ಮಾಡ್ಕೊಳೋರ್ಗು ಇದು ಕೆಳಗೆ ಇಳಿಯಲ್ಲ ಇವರು. ಹಿಡ್ಬಿಟ್ಟಿದ್ದಾರೆ, ಬೇಕು ಬೇಗ ಮಾಡ್ಕೊಡ್ಬೇಕಂತೆ, ಎಷ್ಟು ಬೇಗ ಅಂದರೆ ಅಷ್ಟು ಬೇಗ. ನೋಡೋಕೆ. ಓಕೆ, ಬನ್ನಿ ಇವಾಗ ಮಾಡಿಬಿಡೋಣ. ಫಸ್ಟ್
ಇನ್ನ ಬೇಗ ಮಾಡ್ಬೇಕು, ಬೇಗ ಮಾಡಬೇಕು ನಾನು. ಓ, ಗೊತ್ತಾ ನಿಮ್ಗೆ?
ಫಸ್ಟ್ ಇಲ್ಲಿ ನಾನಿವಾಗ ತುಪ್ಪ ಮತ್ತು ಹಾಗೆ ದ್ರಾಕ್ಷಿ, ಗೋಡಂಬಿ, ಶಾವಿಗೆ ಇಷ್ಟನ್ನು ಕೂಡ ಹುರ್ಕೊತೀನಿ ಫಸ್ಟು. ಇಲ್ಲಿ ಇವ್ರು ನೋಡಿ ಅಡ್ಡ ನಿಂತ್ಕೊಂಡಿರೋದು, ಹೆಂಗೆ ಹುರಿಯೋದು ನಾನು ಇವಾಗ. ಬನ್ನಿ. ಓಕೆ, ನಾನಿಲ್ಲಿ ಮೊದಲಿಗೆ ಒಂದು ಪಾತ್ರೆಯಲ್ಲಿ ಒಂದು ಗ್ಲಾಸಷ್ಟು ನೀರನ್ನ ಕುದಿಯೋಕೆ ಇಡ್ತಾಯಿದ್ದೀನಿ, ಲೋ ಫ್ಲೇಮಲ್ಲಿ ಇಟ್ಬಿಟ್ಟು. ಹಾಗೆ ಪಕ್ಕದಲ್ಲಿ ಒಂದು ಬಾಣಲೆನೂ ಕೂಡ ತೊಗೊಂಡಿದ್ದೀನಿ. ಇವಾಗ ತುಪ್ಪ ಹಾಕ್ಬಿಟ್ಟು ಗೋಡಂಬಿ, ದ್ರಾಕ್ಷಿ, ಶಾವಿಗೆ ಎಲ್ಲನೂ ಕೂಡ ಹುರ್ಕೋಬೇಕಾಗುತ್ತೆ. ಹಾಗಾಗಿ ಆ ನೀರು ಕೂಡ ಪಕ್ಕದಲ್ಲೇ ಕುದೀತಾ ಇರುತ್ತೆ, ಅಷ್ಟೊತ್ತು ನಾವು ಈ ಕೆಲಸನೂ ಕೂಡ ಮಾಡ್ಕೋಬೋದು. ಇಲ್ಲಿ ನಾನು ಒಂದು ಎರಡು ಸ್ಪೂನಷ್ಟು ತುಪ್ಪನ ತೊಗೊತೀನಿ ಅಷ್ಟೇ, ಎರಡು ಸ್ಪೂನ್ ಸಾಕು, ಇದಕ್ಕಿಂತ ಏನು ಜಾಸ್ತಿ ಬೇಕಾಗಿಲ್ಲ. ಇಲ್ಲಿ ಇದಕ್ಕೆ ಜಾಸ್ತಿನೂ ಆಗಲಿಲ್ಲ, ಕಮ್ಮಿನೂ ಆಗಲಿಲ್ಲ, ಮೀಡಿಯಮಿಗೆ ಕರೆಕ್ಟಾಗಿ ತೊಗೊಂಡಿದ್ದೀನಿ. ನಾನಾದಷ್ಟು ಸ್ವಲ್ಪ ಲೈಟಾಗೆ ಯೂಸ್ ಮಾಡ್ತೀನಿ, ತುಪ್ಪ ಆಗಿರ್ಬೋದು ಎಣ್ಣೆ ಆಗಿರ್ಬೋದು. ಫಸ್ಟ್ ಈ ತುಪ್ಪಕ್ಕೆ ನಾನು ಗೋಡಂಬಿ, ದ್ರಾಕ್ಷಿನ ಹಾಕಿ ಹುರ್ಕೊತಾ ಇದೀನಿ. ಹುರಿದು ಇದನ್ನು ಸ್ವಲ್ಪ ಎತ್ತಿಟ್ಕೊಳ್ಳೋಣ ಫಸ್ಟು, ಕ್ರಿಸ್ಪಿಯಾಗಿ ಲಾಸ್ಟಲ್ಲಿ ಆ್ಯಡ್ ಮಾಡ್ಕೊಳ್ಳೋಣ. ಫಸ್ಟ್ ಆ್ಯಡ್ ಮಾಡಿಕೊಂಡು ಅಂದರೆ ಅದು ಚೆನ್ನಾಗಿರಲ್ಲ, ಹಾಗಾಗಿ ಇದನ್ನು ತುಪ್ಪದಲ್ಲಿ ಚೆನ್ನಾಗಿ ಫ್ರೈ ಮಾಡಿಬಿಟ್ಟು ರೋಸ್ಟ್ ಮಾಡಿ ಚೆನ್ನಾಗಿ ಸಪ್ರೇಟ್ ಎತ್ತಿಟ್ಕೊಂಡ್ಬಿಟ್ಟು ಲಾಸ್ಟಲ್ಲಿ ಆ್ಯಡ್ ಮಾಡೋದ್ರಿಂದ ಚೆನ್ನಾಗಿರುತ್ತೆ. ಶಾವಿಗೆ ಪಾಯಸ ತಿನ್ನುವಾಗ ಇದಕ್ಕೆ ಇವಾಗ ಅಂದರೆ ಬಾಯಲ್ಲಿ ಸಿಗ್ತಾ ಇರುತ್ತೆ, ಚೆನ್ನಾಗಿರುತ್ತೆ ಅದು. ಇಷ್ಟ ಆಗೋರಿಗೆ ಗೊತ್ತಾಗುತ್ತೆ ಇದು ಟೇಸ್ಟ್. ಇವಾಗ ಎಲ್ಲ ಎತ್ತಿಟ್ಕೊತಾ ಇದೀನಿ. ಅದೇ ತುಪ್ಪಕ್ಕೆ ಇವಾಗ ಒಂದು ಕಪ್ಪಷ್ಟು ಶಾವಿಗೆನೂ ಕೂಡ ಎಲ್ಲ ಆ್ಯಡ್ ಮಾಡಿಕೊಂಡು ಲೋ ಫ್ಲೇಮಲ್ಲಿ ನಿಧಾನವಾಗಿ ಹುರ್ಕೋಬೇಕಾಗತ್ತೆ. ಚೂರು ಮೀಡಿಯಮ್ ಇಟ್ಟರು ಕೂಡ ಒಂದು ಸ್ವಲ್ಪ ಸೀದೋಗ್ಬಿಡುತ್ತೆ. ಫುಲ್ ಲೋ ಫ್ಲೇಮಲ್ಲಿ ಇಟ್ಕೊಂಡು ಇವಾಗ ಹುರ್ಕೊತಾ ಇದೀನಿ. ಇದೊಂದು ತ್ರೀ ಟು ಫೋರ್ ಮಿನಿಟ್ಸ್ ಇಡುತ್ತೆ ನೋಡಿ. ಈ ರೀತಿ ಬ್ರೌನಿಶ್ ಬರೋವರೆಗೂ, ಒಂದು ಬ್ರೌನ್ ಕಲರ್ ಬರೋವರೆಗೂ, ಸ್ವಲ್ಪ ಲೈಟ್ ಬ್ರೌನ್ ಅಷ್ಟೇ ಬರೋವರೆಗೂ ಹುರ್ಕೊಂಡ್ರೆ ಸಾಕಾಗುತ್ತೆ. ಇವಾಗ ಇದೇ ಬಾಂಡಿಗೆ ಹುರ್ಕೊಂಡಿರೋಂಥ ಬಾಣಲಿಗೆ ಶಾವಿಗೆ ಇದೆಲ್ಲ ನಾನೇನು ಗ್ಲ ಒಂದು ಗ್ಲಾಸಷ್ಟು ನೀರನ್ನ ಕಾಯಿಸ್ಕೊಂಡಿದ್ನಲ್ವ, ಬಿಸಿ ನೀರನ್ನ ಇಲ್ಲಿ ಆ್ಯಡ್ ಮಾಡ್ಕೊತಾ ಇದೀನಿ. ಎಲ್ಲರೂ ಕೂಡ ಡೈರೆಕ್ಟು ಹಾಲನ್ನ ಹಾಕ್ಬಿಡ್ತಾರೆ. ನಾನು ಯಾಕೆ ನೀರನ್ನ ಹಾಕ್ತಾಯಿದ್ದೀನಿ ಅಂದರೆ, ಇವಾಗ ನಾವು ಡೈರೆಕ್ಟಾಗಿ ಹಾಲನ್ನ ಹಾಕ್ಬಿಟ್ಟಿದ್ದೀವಿ ಅಂದರೆ ಫುಲ್ಲು ಅಬ್ಸರ್ವ್ ಮಾಡಿಬಿಟ್ಟು ಇನ್ನೊಂದು ಸ್ವಲ್ಪ ಹೊತ್ತಿಗೆಲ್ಲ ನಾವು ಪಾಯಸ ಮಾಡಿ ಮುಚ್ಚಿಟ್ಟಿದ್ದೀವಿ ಅಂದರೆ ಇನ್ನು ಸ್ವಲ್ಪ ಹೊತ್ತಿಗೆಲ್ಲ ಫುಲ್ಲು ಗಟ್ಟಿ ಆಗಿಬಿಟ್ಟಿರುತ್ತೆ.
ಹಾಲೇ ಇರಲ್ಲ ಅದರಲ್ಲಿ, ಫುಲ್ಲು ಗಟ್ಟಿಯಾಗಿಬಿಟ್ಟಿರುತ್ತೆ. ಮತ್ತೆ ನಾವು ಹಾಲು ಅಥವಾ ನೀರನ್ನ ಆ್ಯಡ್ ಮಾಡ್ಕೋಬೇಕಾಗುತ್ತೆ. ಹಾಗಾಗಿ ಫಸ್ಟ್ ಈ ರೀತಿ ನೀರಲ್ಲಿ ಬೇಯಿಸ್ಕೊಬಿಟ್ಟು ಬೆಂದಾದಮೇಲೆ ಆಮೇಲೆ ಹಾಲನ್ನ ಆ್ಯಡ್ ಮಾಡ್ಕೊಳೋದ್ರಿಂದ ಗಟ್ಟಿ ಆಗೋಕ್ಕೋಗಲ್ಲ. ನಾವು ಯಾವ ಕನ್ಸಿಸ್ಟೆನ್ಸಿಲಿ ಮಾಡ್ಕೊಂಡಿರ್ತೀವೋ ಪಾಯಸನ ಅದೇ ಕನ್ಸಿಸ್ಟೆನ್ಸಿಲಿ ಇರುತ್ತೆ. ಹಾಗಾಗಿ ಈ ರೀತಿ ಫಾಲೋ ಮಾಡಿ. ಈ ಟಿಪ್ನ ಫಾಲೋ ಮಾಡೋದ್ರಿಂದ ಶಾವಿಗೆ ಪಾಯಸ ಯಾವತ್ತೂ ಕೂಡ ಗಟ್ಟಿ ಆಗೋದಕ್ಕೆ ಹೋಗಲ್ಲ. ಹಾಗೆ ನೀರಲ್ಲಿ ಆಲ್ಮೋಸ್ಟ್ ಒಂದು ಮುಕ್ಕಾಲು ಭಾಗಷ್ಟು ಬೇಯಿಸ್ಕೊಳೋಷ್ಟು ಬೇಯಿಸ್ಕೊಂಬಿಡಿ. ಫುಲ್ ನೀರೆಲ್ಲ ಡ್ರೈ ಆಗಿಬಿಡುತ್ತೆ ಇದು ಬೇಯೋ ಅಷ್ಟರಲ್ಲಿ. ಪಕ್ಕದಲ್ಲಿ ಹಾಗೆ ಹಾಲು ಕೂಡ ಅಷ್ಟೊತ್ತಿಗೆ ಕಾಯುತ್ತೆ ಅಂತ ಹಾಲನ್ನು ಕೂಡ ಕಾಯಿಸಿಟ್ಕೊಂಡಿದ್ದೀನಿ. ಅದನ್ನು ಒಂದು ಒಂದೂವರೆ ಗ್ಲಾಸಷ್ಟು ಎರಡು ಗ್ಲಾಸಷ್ಟು ಹಾಲಿರಬೇಕಿದು ಕಾಯಿಸಿಟ್ಕೊಂಡಿದ್ದು. ಇವಾಗ ನೋಡಿ ಶಾವಿಗೆ ಎಲ್ಲ ಚೆನ್ನಾಗಿ ನೀರಲ್ಲಿ ಬೆಂದ್ಬಿಟ್ಟಿತ್ತು, ಫುಲ್ ಡ್ರೈ ಆಗಿಬಿಟ್ಟಿತ್ತು. ಇವಾಗ ಇದಕ್ಕೆ ನಾನು ಹಾಲನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇವಾಗ ಎಲ್ಲ ಬೆಂದ್ಬಿಟ್ಟಿರುತ್ತಲ್ವ, ಸ್ವಲ್ಪ ಮಾತ್ರ ಅಬ್ಸರ್ವ್ ಮಾಡ್ಕೊಳುತ್ತೆ ಹಾಲು, ಪೂರ್ತಿಯಾಗಿ ಅಬ್ಸರ್ವ್ ಮಾಡ್ಕೊಳಲ್ಲ, ಯಾಕೆಂದರೆ ಫುಲ್ ಬೆಂದೋಗ್ಬಿಟ್ಟಿದೆ ಅಲ್ವಾ. ಹಾಗಾಗಿ ಇವಾಗ ಇದಕ್ಕೆ ಹಾಲನ್ನ ಗಟ್ಟಿ ಹಾಲನ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ, ಒಂಚೂರು ಕೂಡ ನೀರು ಹಾಕಿಲ್ಲ. ಗಟ್ಟಿ ಹಾಲು ಹಾಕೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ ಶಾವಿಗೆ ಪಾಯಸ. ಇವಾಗ ಗಟ್ಟಿ ಹಾಲನ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಹಾಗೆ ಜೊತೆಗೆ ಸ ನಿಮಗೆ ಎಷ್ಟು ಬೇಕೋ ಟೇಸ್ಟ್ ವೈಸು ಶುಗರ್ನ ಆ್ಯಡ್ ಮಾಡ್ಕೊಳ್ಳಿ. ನಾನು ಒಂದು ಅರ್ಧ ಕಪ್ಪಷ್ಟು ತೊಗೊಂಡೆ ಹಾಕೋಣ ಅಂತ, ಬಟ್ ಸೊ ಯಾಕೋ ನನಗೆ ಜಾಸ್ತಿ ಅನಿಸ್ತು, ಒಂಚೂರು ಕಮ್ಮಿನೇ ಹಾಕಿದೆ. ಅರ್ಧ ಕಪ್ಪಷ್ಟಕ್ಕಿಂತ ಇನ್ನೊಂಚೂರು ಒಂದು ಕಪ್ ಶಾವಿಗೆಗೆ ಒಂದು ಎರಡು ಗ್ಲಾಸಷ್ಟು ಹಾಲನ್ನ ಆ್ಯಡ್ ಮಾಡಿದ್ದೀವಲ್ವ, ಒಂದು ಕಾಲು ಒಂದು ಕಾಲ್ಕಿನ ಒಂಚೂರು ಜಾಸ್ತಿ ಸಕ್ಕರೆ ಅಷ್ಟೇ ಹಾಕ್ಕೊಂಡಿರೋದು, ಜಾಸ್ತಿ ಎಲ್ಲ ಹಾಕ್ಕೊಂಡಿಲ್ಲ, ಸ್ವಲ್ಪ ಕಮ್ಮಿನೇ ಯೂಸ್ ಮಾಡ್ತೀನಿ. ಬಟ್ ಒಬ್ಬರು ಒಂದೊಂದು ಕಪ್ಪಷ್ಟು ಹಾಕ್ಕೊತಾರೆ, ಬಟ್ ಹೆವಿ ಟೇಸ್ಟ್ ಅಂದರೆ ಹೆವಿ ಶುಗರ್ ಆಗಿಬಿಡುತ್ತೆ, ಅಷ್ಟೊಂದು ಬೇಡ, ನೋಡಿಕೊಂಡು ಹಾಕ್ಕೊಳ್ಳಿ. ಆ ಶುಗರೆಲ್ಲ ಕರದ್ಮೇಲೆ ಒಂದೇ ಒಂದು ಏಲಕ್ಕಿನ ಕುಟ್ಟಿ ಪುಡಿ ಮಾಡ್ಕೊಂಡಿದ್ದೆ, ಅದನ್ನು ಕೂಡ ಇವಾಗ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಒಂದು ಒಳ್ಳೆ ಕುದಿ ಬರ್ಸ್ಕೊತಾ ಇದೀನಿ. ನೋಡಿ ಕರೆಕ್ಟ್ ಕನ್ಸಿಸ್ಟೆನ್ಸಿ ಬರೋವರೆಗೂ ತನಕ ಇವಾಗ ಚೆನ್ನಾಗಿ ರೀತಿ ಕುದಿಸ್ಕೋಬೋದು, ಅಥವಾ ಮುಚ್ಚಿಟ್ಬಿಟ್ರು ಕೂಡ ಅದು ಕರೆಕ್ಟ್ ಕನ್ಸಿಸ್ಟೆನ್ಸಿಗೂ ಕೂಡ ರೆಡಿ ಆಗಿಬಿಡುತ್ತೆ. ನಾನು ಇವಾಗ ಇನ್ಸ್ಟೆಂಟಾಗಿ ಸರ್ವ್ ಮಾಡಬೇಕಲ್ಲ ಮಕ್ಕಳಿಗೆ, ಹಾಗೆ ಸ್ವಲ್ಪ ಹೊತ್ತು ಕುದಿಸ್ಕೊಂಡೆ. ಇಲ್ಲ ಮಾಡಿಟ್ಬಿಡಿ, ಒಂದು ಹತ್ತು ಇಪ್ಪತ್ತು ನಿಮಿಷ ಬಿಟ್ಟು ತಿನ್ನೋದ್ರಿಂದ ಅವಾಗ ಕರೆಕ್ಟ್ ಕನ್ಸಿಸ್ಟೆನ್ಸಿಗಿರುತ್ತೆ. ಇವಾಗ ನೋಡಿ ಈ ರೀತಿ ಕನ್ಸಿಸ್ಟೆನ್ಸಿಲಿದ್ದರೆ ತುಂಬಾ ಚೆನ್ನಾಗಿರುತ್ತೆ. ಫೈನಲಾಗಿ ನಾನು ಏನು ರೋಸ್ಟ್ ಮಾಡ್ಕೊಂಡಿದ್ನಲ್ಲ ಗೋಡಂಬಿ ದ್ರಾಕ್ಷಿ, ಅದನ್ನು ಕೂಡ ಇವಾಗ ಆ್ಯಡ್ ಮಾಡ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಶಾವಿಗೆ ಪಾಯಸ ರೆಡಿ ಆಗುತ್ತೆ. ಸಖತ್ ಟೇಸ್ಟಿಯಾಗಿರುತ್ತೆ. ಈ ಮದುವೆ ಮನೇಲೆಲ್ಲ ಹಾಕ್ತಾರಲ್ಲ ಸೇಮ್ ಟೇಸ್ಟೇ, ಇದೇ ರೀತಿಯಾಗಿ ಮಾಡ್ಕೊಳೋದು ಅವರು ಕೂಡ ತುಂಬಾ ಚೆನ್ನಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ ಮಕ್ಳಿಗೆ ಮಾಡಿಕೊಡಿ, ಇಷ್ಟಪಟ್ಟು ತಿಂತಾರೆ, ಸೂಪರಾಗಿರುತ್ತೆ. ನನ್ನ ಮಕ್ಕಳೆಲ್ಲ ಕೇಳಿದಾಗ ನಾನು ಇದೇ ರೀತಿಯಾಗಿ ಮಾಡ್ಕೊಳೋದು. ಹಾಗೆ ಇವತ್ತಿನ ವ್ಲಾಗ್ ಕೂಡ ಇದಾಗಿತ್ತು. I hope ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊತೀನಿ. Thank you for watching.